ಹಿಂದೆ ಕಮಾಸುತ್ತ ಒಬ್ಬ ದೈತ್ಯ ನನ್ನ ಪರಮ ನನ್ನಿಂದಲೇ ವರವನ್ನು ಪಡೆದ ಆದರೆ ಹೊರಗನು ಇಷ್ಟರಾಗಿ ಕಂಟಕನಾಗಿ ಆತ ದುಷ್ಟರಾಗಿ ಮುಂದುವರೆಯದ ಅವನ ದೌಷ್ಟವನ್ನು ತಡೆಯುವುದಕ್ಕೆ ಪ್ರಪಂಚಕ್ಕೆ ಸಾಧ್ಯ ಆಗದ ಹೊತ್ತಿರಲಿ ಎಲ್ಲವರು ನನ್ನ ಮೊರೆ ಹೋಕ್ಕ ಕಾಲಕ್ಕೆ ದುಷ್ಟನನ್ನ ಕೊಲ್ಲುವುದಕ್ಕೆ ನಾನೇ ತೆರಳಿದೆ ನನ್ನನ್ನು ಕಂಡ ಹೊತ್ತಿನಲ್ಲಿ ತಪ್ಪಿನ ಅನುಭವ ಅವನಿಗಾಗಿ ದೇಹಿ ಎಂದು ಬೇಡಿಕೊಂಡ ಸಾಯುವುದಕ್ಕೆ ಸಿದ್ಧನಾದ ಸಾಯುವ ಕಾಲದಲ್ಲಿ ಮುಂದಿಟ್ಟ ಅವನ ಭಯಕ್ಕೆ ನನಗೆ ಮೋಕ್ಷ ಬೇಕು ಎನ್ನುವ ಮಹಾರಣವನ್ನು ಅವನಲ್ಲಿ ನಾನು ಮಾಡಿದೆ ಮಹಾರಣದಲ್ಲಿ ಅವನು ಮಾಡಿದನು ಯಾವ ಸ್ಥಳದಲ್ಲಿ ನಾವಿಬ್ಬರು ರಣವನ್ನು ನಡೆಸಿದ್ದೆವು ಅಲ್ಲೊಂದು ಕಟ್ಟೆ ಎನ್ನುವುದು ನಿರ್ಮಾಣವಾಗಿದೆ ಅದುವೇ ಮಹಾರಣ ಕಟ್ಟೆ ಎಂದು ಕರೆಯಬೇಕು ಆ ಕಟ್ಟೆಯ ಬಳಿಯಲ್ಲಿ ಈಗಾಗಲೇ ಅವನು ಬ್ರಹ್ಮಶಿಲೆಯ ಶಂಕರ ಅಲ್ಲಿಗೆ ಹೋಗು ಆ ಬ್ರಹ್ಮಶಿಲಗ ಕಲೆಯನ್ನು ಕೊಡು ಅದಕ್ಕೆ ಈಶತ್ವವನ್ನು ಕೊಟ್ಟು ಬ್ರಹ್ಮಲಿಂಗೇಶ್ವರ ಎಂದು ಹೆಸರಿಟ್ಟು ಮಾರಣಕಟ್ಟೆ ಎನ್ನುವ ಸ್ಥಳದಲ್ಲಿ ಅವನನ್ನ ಪ್ರತಿಷ್ಠಾಪನೆಯನ್ನು ನೀನು ಮಾಡಿದರೆ ಆ ಕ್ಷೇತ್ರದ ಶ್ರೀ ಬ್ರಹ್ಮಲಿಂಗನು ಅವನಾಗುತ್ತಾನೆ ಅಲ್ಲದೆ ಆ ಧಾರವನನ್ನು ಹೊಂದವತ್ತಿರಲ್ಲಿ ಅವನ ದೇಹದಿಂದ ವರಚಿಮ್ಮಿದ ರಕ್ತದಿಂದ ಅದೆಷ್ಟೋ ಭೂತ ಗಣಗಳಲ್ಲೂ ಹುಟ್ಟಿ ನೆಲೆಯಿಲ್ಲದೆ ಮಾರಣಕಟ್ಟೆಯಲ್ಲಿ ಕುಣಿಯುತ್ತಾ ಇದ್ದಾವೆ ಅವುಗಳೆಲ್ಲವನ್ನು ಬ್ರಹ್ಮಲಿಂಗನ ಸನ್ನಿಧಾನದಲ್ಲಿ ನೀನು ಪ್ರತಿಷ್ಠಾ ಮಾಡು ಆ ಕ್ಷೇತ್ರದ ಮುಂದೆ ಪುಣ್ಯಕ್ಷೇತ್ರವಾಗುತ್ತದೆ ಕ್ಷೇತ್ರವಾಗುತ್ತದೆ ಮಗನೇ ಮಾರಣ ಕಟ್ಟೆಗೆ ಹೋಗು ಮಾರಣ ಕಟ್ಟೆಗೆ ಹೋಗು ಇಗೋ ಈ ಸ್ವರೂಪದಿಂದ ಕಾಣಿಸಿಕೊಂಡೆ ನಾನು ಇನ್ನು ಮುಂದೆ ಪ್ರಪಂಚದಲ್ಲಿ ಈ ರೀತಿಯಾಗಿ ಕಾಣಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ ಕಾಣುವಂತ ಈ ಜ್ಯೋತಿರ್ಲಿಂಗದಲ್ಲಿ ಮುಖಾಂಬಿಕೆಯಾಗಿ ನೆಲೆಗೊಳ್ಳುತ್ತೇನೆ ಮುಖಾಂಬಿಕೆ